ನಮಸ್ಕಾರ, ನಮ್ಮ ವಿಜಯ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಶಶಿಕಲಾ. ವೀಕ್ಷಕರೇ, ಸಿನಿಮಾ ಅಂತ ಬಂದಾಗ ಹೊಸಬರ ಸಿನಿಮಾ, ಅದರಲ್ಲೂ ಸಾಕಷ್ಟು ಕನಸನ್ನ ಕಟ್ಕೊಂಡು ಬಂದಿರ್ತಾರೆ. ಒಂದು ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡುವಾಗ ನಮ್ಮ ಸಿನಿಮಾ ಹೀಗೆ ಬರಬೇಕು, ಹಾಗಿರ್ಬೇಕು, ಪ್ರೇಕ್ಷಕರು ನಮ್ಮ ಸಿನಿಮಾವನ್ನ ಬಾಚಿ ತಬ್ಕೊಳ್ಬೇಕು ಅನ್ನೋ ಆಸೆಗಳನ್ನ ಇಟ್ಕೊಂಡು ಬರ್ತಾರೆ. ಇದೇ ರೀತಿಯಾಗಿ ಒಂದು ಹೊಚ್ಚ ಹೊಸ ತಂಡ, ಒಂದು ಹೊಸ ನೂತನವಾದಂತಹ ಒಂದು ವಿಭಿನ್ನವಾದ ಕಥೆಯೊಂದಿಗೆ ನಿಮ್ಮ ಮುಂದೆ ತೆರೆಗೆ ಬರ್ತಾ ಇದೆ. ಆ ಸಿನಿಮಾದ ಹೆಸರನ್ನ ಹೇಳೋಕೆ ಮುಂಚೆ ಈ ಸಿನಿಮಾದ ನಿರ್ಮಾಪಕರಾದಂತಹ ನಟರಾಜ್ ಅವರು ನಮ್ಮೊಂದಿಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಇನ್ನು ವೀಕ್ಷಕರೇ, ಸಿನಿಮಾ ಅಂತ ಬಂದಾಗ ಕಥಾನಾಯಕಿ ತುಂಬಾನೇ ಮುಖ್ಯವಾಗ್ತಾರೆ. ಹಾಗೆ ಈ ಒಂದು ಚಿತ್ರದಲ್ಲಿ ಕಥಾನಾಯಕಿ ಹಳ್ಳಿಯ ಸೊಗಡನ್ನ ಹೊತ್ತು ತರ್ತಾ ಇದ್ದಾರೆ. ಆ ಒಂದು ಕಥಾನಾಯಕಿ ಶಿವಾನಿ ಅಂತ. ಆದ್ರೆ ಈ ಒಂದು ಸಿನಿಮಾದಲ್ಲಿ ಅವರ ಹೆಸರು ಅವ್ರ ಬಾಯಿಂದ ಕೇಳೋಣ. ಮೊದಲನೇದಾಗಿ ಕಥಾನಾಯಕಿಯಾದಂತಹ ಶಿವಾನಿ ಅವ್ರನ್ನ welcome ಮಾಡೋಣ. ಶಿವಾನಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಆಗ್ಲೇ ನಾನು ನಿಮ್ಗೆ ತಿಳಿಸ್ಕೊಟ್ಟಾಗೆ ಹೊಸಬರ ಸಿನಿಮಾ, ಯಾಕಂದ್ರೆ ಹೊಸತನದೊಂದಿಗೆ ಹೊಸಬರ ಸಿನಿಮಾ ಕೇದಾರ್ನಾಥ್ ಕುರಿ ಫಾರ್ಮ್. ಹೆಸರೇ ಒಂದ್ ರೀತಿಯಾಗಿ ಏನಪ್ಪಾ ವಿಚಿತ್ರವಾಗಿದೆ, ಕುರಿ ಫಾರಮ್ಮ, ಯಾವ ರೀತಿ ಕುರಿ ಫಾರ್ಮ್? ಹಾಗಾದ್ರೆ ಈ ಚಿತ್ರದಲ್ಲಿರುವಂತಹ ಪ್ರತಿಯೊಬ್ಬರು ಕುರಿಗಳ ಅಂತ ದಯವಿಟ್ಟು ಚಿಂತೆ ಮಾಡಬೇಡಿ, ಅದಕ್ಕೆ ಕನ್ಕ್ಲೂಷನ್ ಕೂಡ ನಾವು ಕೊಡ್ತಾ ಹೋಗ್ತೀವಿ. ಮೊದಲನೇದಾಗಿ ಒಬ್ರು ನಿರ್ಮಾಪಕರು ಅಂದಾಗ ಅವರು ಒಂದು ಸಿನಿಮಾವನ್ನ ಮಾಡುವಾಗ ತಮ್ಮ ಫ್ಯಾಮಿಲಿಯಿಂದ ದೂರ ಇರ್ತಾರೆ. ಅಲ್ಲದೆ ಈ ಒಂದು ಸಿನಿಮಾಗೆ ಬಂಡವಾಳವನ್ನ ಹೂಡುವಾಗ ಎಲ್ಲೆಲ್ಲೋ ತಂದು ಹಾಕ್ತಾರೆ. ಅವರ ಒಂದು ಜೀವನ ಚರಿತ್ರೆ ನಮ್ಗೆ ಗೊತ್ತಿರೋದಿಲ್ಲ. ಆದ್ರೆ ತೆರೆ ಮೇಲೆ ನಾವು ಆಕ್ಟ್ ಮಾಡ್ತೀವಿ, ಒಳ್ಳೆ ಹೆಸರನ್ನ ತೆಗೆದುಕೊಳ್ತೀವಿ. ಆದ್ರೆ ತೆರೆ ಹಿಂಭಾಗದಲ್ಲಿ ಕೆಲಸವನ್ನ ನಿರ್ವಹಿಸಿರುವಂತಹ ಸಾಕಷ್ಟು ಮಂದಿಯ ಜೀವನ ಚರಿತ್ರೆಗಳು ನಮ್ಗೆ ಗೊತ್ತಿರೋದಿಲ್ಲ. ಹಾಗಾಗಿ ಮೊದಲನೇದಾಗಿ ನಿರ್ಮಾಪಕರನ್ನ ಮಾತನಾಡ್ಸೋಣ. ಸರ್, ಮೊದಲನೇದಾಗಿ ಕೇದಾರ್ನಾಥ್ ಕುರಿ ಫಾರ್ಮ್ ಹೆಸರೇ ಒಂದ್ ರೀತಿಯಾಗಿ ಚೆನ್ನಾಗಿದೆ. ಕುರಿ ಫಾರಂ ಅಂದಿದ ತಕ್ಷಣ ಕುರಿಗಳಿದ್ಯಾ ಈ ಫಾರ್ಮ್ ಅಲ್ಲಿ ಅಂತ ಅನ್ಕೊಳ್ತೀವಿ.
ಹೌದು,
ಆದ್ರೆ ನನ್ನ ಪ್ರಶ್ನೆ ಏನಪ್ಪಾ ಅಂದ್ರೆ, ನೀವೊಬ್ರು ನಿರ್ಮಾಪಕರು, ಇದು ನಿಮ್ಗೆ ಮೊದಲನೇ ಸಿನಿಮಾನ ಸರ್?
ಇದು ಮೊದಲನೇ ಸಿನಿಮಾ ಏನಿಲ್ಲ, ನನ್ನ ಆಲ್ಮೋಸ್ಟ್ ಐದು ಸಿನಿಮಾಗಳು ಆಗಿದೆ. ಅದರಲ್ಲಿ ಸಹ ನಿರ್ಮಾಪಕರಾಗಿ ಕೆಲಸ ಮಾಡಿದ್ದೀವಿ. ಕ್ಯಾ ಫಸ್ಟು ಜಾನ್ ಜಾನಿ ಜನಾರ್ದನು, ಹಾಗೆ ಕಾಲೇಜ್ ಕುಮಾರು, ತಮಿಳು, ತೆಲುಗು, ನಮ್ಮ ಹುಡುಗರು.
ಹ್ಮ್ ಹ್ಮ್
ಇದು ಅದಾದಮೇಲೆ ಈ ಸಿನಿಮಾ ಕೇದಾರ್ನಾಥ್ ಕುರಿ ಫಾರ್ಮು ಇಂಡಿವಿಜುವಲ್ ಆಗಿ ಒಂದು ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡ್ತೀನಿ.
ಓಕೆ ಸರ್, ಈಗ ಒಂದು ಪ್ರೊಡ್ಯೂಸರ್ ಅನ್ನೋ ವಿಚಾರಕ್ಕೆ ಬಂದಾಗ ಕುಟುಂಬದಿಂದ ಸ್ವಲ್ಪ ದೂರ ಇರ್ತಾರೆ. ಅಲ್ಲದೆ ಬಂಡವಾಳವನ್ನ ಹೂಡುವಾಗ ಸಾಕಷ್ಟು ಕಷ್ಟಗಳಿದ್ರೂ ಕೂಡ ಆರ್ಟಿಸ್ಟ್ಗಳಾಗಿರ್ಬೋದು, ಡಿ ಒ ಪಿ ಆಗಿರ್ಬೋದು, ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಎಲ್ಲರೂ ಕೂಡ ನೀವು ನೋಡ್ಬೇಕಾಗತ್ತೆ.
ಹೌದು,
ಈ ಅನುಭವ ಹೇಗಿದೆ ಸರ್ ನಿಮ್ಮ ಜೀವನದಲ್ಲಿ?
ಅನುಭವ ಅಂದರೆ ಇದು ಮೊದಲನೇ ಸಿನಿಮಾ ಏನಲ್ಲವಲ್ಲ, ಇದು ಸುಮಾರು ಒಂದು ಐದಾರು ಸಿನಿಮಾದಲ್ಲಿ ನಾವು ನೋಡ್ಕೊಂಬಂದಿರೋ ಅಂಥ ಒಂದು ಇದು. ಆಲ್ಮೋಸ್ಟು ಫ್ಯಾಮ್ಲಿ ಏನು ದೂರ ಇಡುವಂಥದ್ದು ಏನಿಲ್ಲ, ಫ್ಯಾಮ್ಲಿ ಜೊತೆಗೂ ಬಂದು ಎಲ್ಲ ಜೊತೆಗೆ ಸ್ಪಾಟಲ್ಲಿ ಹೋಗಿ ನೋಡಿ ಇದು ಎಂಜಾಯ್ ಮಾಡಿರೋವಂಥದ್ದು ಇದೆ.
ಓಕೆ, ಇನ್ನು ಶಿವಾನಿ ಅವರೇ, ತುಂಬಾ ಕ್ಯೂಟ್ ಆಗಿದ್ದೀರಾ.
Thank you.
Actually ಈ ಒಂದು ಸಿನಿಮಾದಲ್ಲಿ ನಾವು ಕೇಳಿದ ಮಟ್ಟಿಗೆ ಹಳ್ಳಿ ಹುಡುಗಿ ಕ್ಯಾರೆಕ್ಟರ್ ಅಂತ ಹೇಳಿದ್ರಿ. ಯಾಕಂದ್ರೆ ನಿಮ್ಮ ಮುಖ ನೋಡಿನೇ ಪ್ರೊಡ್ಯೂಸರು ಮತ್ತೆ ಡೈರೆಕ್ಟರ್ ಎಲ್ಲ ಗುರುತಿಸಿದ್ದಾರೆ ಅನ್ಸುತ್ತೆ. ಏನ್ ಸರ್?
ಹೌದು,
ಖಂಡಿತವಾಗ್ಲು. ಆದ್ರೆ ಒಂದು ರೀತಿಯಾಗಿ ಇವಾಗ ಕಾಣ್ತಾ ಇರೋದು ಮಾಡರ್ನ್ ಹಳ್ಳಿ ಹುಡುಗಿ ಅಂತ ಹೇಳ್ಬೋದು ಅಲ್ವಾ? ಓಕೆ ಫೈನ್. ಪ್ರಶ್ನೆ ಕೇಳೋದಾದ್ರೆ ಈ ಒಂದು ಚಿತ್ರದಲ್ಲಿ ಯಾವ ಒಂದು ಹೆಸರಿನ ಮುಖಾಂತರ ಪಾತ್ರಕ್ಕೆ ಜೀವವನ್ನ ತುಂಬ್ತಾ ಇದ್ದೀರಾ?
ನನ್ನ ಕ್ಯಾರೆಕ್ಟರ್ನ ಹೆಸರು ಬಂದು ವಾಸಂತಿ. ನೀವು ಹೇಳ್ದಂಗೆ ಅದು ಹಳ್ಳಿ ಹುಡುಗಿ ಕ್ಯಾರೆಕ್ಟರ್ ಹೌದು. ಮೊದಲನೇದಾಗಿ ಡೈರೆಕ್ಟರ್ ಅವರು ನನ್ನ ನೋಡಿದಾಗ ನನ್ನ ಮಾತಾಡಿಸೂ ಇಲ್ಲ, ನಮಸ್ಕಾರ ಹೇಳಿದ್ದಾರೆ, ಕುತ್ಕೊಂಡಿದ್ದೀವಿ ಒಂದು ಕಾಫಿ ಶಾಪಲ್ಲಿ.
ಹ್ಮ್ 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 ಹ್ಮ್
ನಾವೊಂದು ಸಿನಿಮಾ ಮಾಡ್ತೀವಮ್ಮ, ಮಾಡ್ತೀರಾ ಸರ್? ಕತೆ ಏನು ಎತ್ತ ಅಂತ ಕೇಳಿದಾಗ ಕತೆ ಹೇಳಿದ್ರು, ಗ್ಲಿಮ್ಸ್ ಅಂತ ಹೇಳಿದ್ರು. ಇಲ್ಲಮ್ಮ, ನನಗೆ ನಿಮ್ಮ ಮುಖ ತುಂಬ ಇಷ್ಟ ಆಗಿದೆ, ಈ ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ ತಕ್ಕಂಗಿದೆ. ಅವರೊಂದು ಮಾತು ಹೇಳಿದ್ರು, ನಂಗೆ ಡಿ ಗ್ಲಾಮರಸ್ ರೋಲ್ ಬೇ ರೋಲ್ ಬೇಕಿತ್ತು, ಅದಕ್ಕೆ ನಿಮ್ಮನ್ನು ಸೆಲೆಕ್ಟ್ ಮಾಡ್ತಿದ್ದೀನಿ ಅಂತ. ನಂಗೆ ಒಂದು ಸರ್ತಿ ನಾನು ಸರ್ ಹಂಗಾದ್ರೆ ಗ್ಲಾಮರ್ ಕಾಣಿಸ್ತಾ ಇಲ್ವಾ ಸರ್ ಇಲ್ಲಿ?
<laughs> ಓಕೆ.
ಅವರು ಇಲ್ಲ ಇಲ್ಲ, ಹಳ್ಳಿ ಮುಖ ಬೇಕಿತ್ತು ಅದಕ್ಕೆ ಅಂತ ನನ್ನ ಚೂಸ್ ಮಾಡ್ಕೊಂಡ್ರು.
ಹ್ಮ್ ಹ್ಮ್ ಇನ್ನೂ ಒಂದು ಸಿನಿಮಾವನ್ನ ಅಂದ್ರೆ ಆರ್ಟಿಸ್ಟ್ಗಳನ್ನ ಸೆಲೆಕ್ಟ್ ಮಾಡುವಾಗ ಆಡಿಷನ್ ಅಂತ ಮಾಡ್ತಾರೆ.
ಹೌದು,
ಈ ಸಿನಿಮಾಗೆ ಆಡಿಷನ್ ಏನಾದ್ರು ಕೊಟ್ಟಿದ್ರಾ ನೀವು?
ನಾನು ಈ ಸಿನಿಮಾಗೆ ಆಡಿಷನ್ ಕೊಟ್ಟಿರಲಿಲ್ಲ.
ಓಕೆ.
ಸೊ ಒಂಥರ ಇಂಟರ್ವ್ಯೂ ಥರನೇ ನಡೀತು, ಒಂದು ವೈವ, ಕಾಲೇಜಲ್ಲಿ ವೈವ ಕೊಟ್ಟಂಗೆ.
ಹಾ ಹಾ
ಸೊ ಅವ್ರ ಕ್ವೆಶನ್ಸ್ನ ಕೇಳ್ಕೊಂಡು ಹೋಗ್ತಾಯಿದ್ರು. ಮುಖಾಭಿನಯ ಆಗಿರ್ಬೋದು, ನಾನು ಮಾತಾಡೋ ರೀತಿ ಆಗಿರ್ಬೋದು, ಡಾನ್ಸರ್ ಅಂತ ಕೇಳಿದ್ರು. ನಾನು ಹೌದು ಸರ್, ನಾನು ಡಾನ್ಸರ್, ಕ್ಲಾಸಿಕಲ್ ಡಾನ್ಸರ್ ಕಲ್ ಕ ಡಾನ್ಸ್ ಕಲ್ತಿದ್ದೆ ಅಂತ ಹೇಳಿ ಹೇಳಿದ್ದೆ. ಇನ್ನು ಅದರ ಒಂದು ಬೇಸ್ ಮೇಲೆ ನಾನು ಸೆಲೆಕ್ಟ್ ಮಾಡಿಬಿಟ್ರು.
ಓ ಸೂಪರ್. ಸರ್, ನಿರ್ಮಾಪಕರಾಗಿ ನೀವು ಒಂದು ಹೊಸ ತಂಡದ ಜೊತೆ ಕೆಲಸವನ್ನ ನಿರ್ವಹಿಸುವಾಗ ಹೇಗಿತ್ತು ಸರ್ ಸಪೋರ್ಟ್ ನಿಮಗೆ? ಆರ್ಟಿಸ್ಟ್ಗಳಾಗಿರ್ಬೋದು, ಕೋ ಆರ್ಟಿಸ್ಟ್ಗಳಾಗಿರ್ಬೋದು, ಇನ್ನು ಇಡೀ ಟೀಮ್ ಸಪೋರ್ಟ್ ಹೇಗೆ ಸಿಕ್ತು ನಿಮಗೆ?
ಇಲ್ಲಿ ಹೊಸಬರಂತ ಏನು ಬರಲ್ಲ, ಎಲ್ಲ ಆಲ್ಮೋಸ್ಟು ಟಿ ವಿ ಚಾನಲಲ್ಲಿ ಕಾಮಿಡಿ ಕಿಲಾಡಿಗಳಲ್ಲಿ ಕೆಲಸ ಮಾಡಿದ್ರು ಅಂತಾರೆ. ಹೊಸಬರು ಅಂದರೆ ಹೀರೋಯಿನ್ ಒಬ್ಬಳು ಮಾತ್ರ ಹೊಸಬರು ಅಂತ ನಮ್ಮಲ್ಲಿ ಇದು ಮಾಡಿದ್ದು. ಅವರು ಹೊಸಬ್ರ ಥರ ಯಾವುದೇ ರೀತಿಯಲ್ಲೂ ಇರಲಿಲ್ಲ.
ಓಕೆ
ಅವರು ಹಳಬ್ರ ಥರನೇ ಒಂದು ಆರ್ಟಿಸ್ಟ್ ಆಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ಏನು ಅನಿಸಿಲ್ಲ ಹೊಸಬರು ಟೀಮು ಅಂತ.
ಓಕೆ. ಇನ್ನು ಶಿವಾನಿ ಅವರೇ, ನಾನು ನಿಮಗೆ ಪ್ರಶ್ನೆಯನ್ನ ಕೇಳೋದಾದ್ರೆ ಈ ಒಂದು ಸಿನಿಮಾಗೆ ಹೀರೋಯಿನ್ ಆಗಿ ಸೆಲೆಕ್ಟ್ ಆಗಿದ್ದೀರಾ. ಬರೀ ಈ ನೀವು ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡುವಾಗ ಬಿಹೈಂಡ್ ಅಂದ್ರೆ ನಿಮ್ಮ ಹಿಂದೆ ಏನ್ ವರ್ಕ್ ಮಾಡ್ತಿದ್ರಿ ಅಥವಾ ನಿಮ್ಮ ಒಂದು ಟೈಮಿಂಗ್ ಪೂರ್ತಿ ಚಿತ್ರರಂಗಕ್ಕೆ ಏನಾದ್ರು ಬಿಟ್ಟಿದ್ದೀರಾ?
ನಾನು I basically an H R, ನಾನು ಎಚ್ ಆರ್ ಆಗಿ ಕೆಲಸ ಮಾಡ್ತೀನಿ.
ಓ ಸೂಪರ್.
ಸೊ ನಾನು ಎಮ್ ಎನ್ ಸಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀನಿ, ರೆಕ್ರೂಟ್ಮೆಂಟ್ ಫರ್ಮಲ್ಲಿ, Black and White Business Solutions ಅಂತ. ನಾನು ಕೆರಿಯರ್ ಸ್ಟಾರ್ಟ್ ಆದಮೇಲೆ continuous nine to six job ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ನನಗೂ ಮನಸ್ಸಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಇರುತ್ತೆ, ಮಿಡಲ್ ಕ್ಲಾಸ್ ಫ್ಯಾಮ್ಲಿಯಲ್ಲಿ ನಾನು ಏನಾದರೂ ಮಾಡಬೇಕು, I want to get recognised ಅಂತ ಎಲ್ಲರಿಗೂ ಇರುತ್ತಲ್ಲ, ಆ ಥರನೂ ನನ್ನ ಮನಸ್ಸಲ್ಲೂ ಮೂಡ್ತು.
ಓಕೆ.
ಸೊ ನಾನು ಅಂದ್ಕೊಂಡೆ ಸರಿ ಒಂದ್ಸತಿ ಟ್ರೈ ಮಾಡೋಣ ಸಿನಿಮಾ ರಂಗಕ್ಕೆ, ನೋಡೋಣ ಹೇಗಿರುತ್ತೆ ಅಂತ.
ಹ್ಮ್ ಹ್ಮ್
Luckily I get to choose this.
oh
So balance ಹೆಂಗೆ ಮಾಡ್ತೀರ ಅಂದರೆ ಬಹಳ ಕಷ್ಟ ಆಯಿತು ಬ್ಯಾಲೆನ್ಸ್. ನಮ್ಮದು ಟಾರ್ಗೆಟ್ಸ್ ಬೇ ಟಾರ್ಗೆಟ್ ಬೇಸ್ಡಲ್ಲಿ ವರ್ಕ್ ಮಾಡ್ತೀನಿ. ಸೊ ನಾನು ಟಾರ್ಗೆಟ್ಸ್ ಎಲ್ಲ ಮುಗಿಸ್ಕೊಂಡು ಇದಕ್ಕೆ ಅಂತ ಸಪ್ರೇಟ್ ಟೈಮ್ ತೊಗೊಂಡು, ಲೀವ್ಸ್ ತೊಗೊಂಡು ಅಪ್ಲೈ ಮಾಡಿ, ನಮ್ಮ ನಮ್ಮ ಬಾಸು ಸಹ ತುಂಬ ಸಪೋರ್ಟಿವ್ ಆಗಿದ್ದರು.
ಸೂಪರ್.
ತುಂಬ ಅಂದರೆ ತುಂಬ ತುಂಬ ಕಡೆ ಹೆಂಗೆ ಅಂತಂದರೆ, ಓ ಇದನ್ನು ಬಿಟ್ಟು ಬೇರೆದು ಮಾಡ್ತೀರಾ ಇಲ್ಲ ಅಂತ ತುಳಿಯೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ನಮ್ಮ ಬಾಸ್ ಆ ಥರ ಇರಲಿಲ್ಲ. ನಮ್ಮ ಮ್ಯಾನೇಜರ್ ಆಗಿರ್ಬೋದು, ನಮ್ಮ ಬಾಸ್ ಆಗಿರ್ಬೋದು, ಆಲ್ವೇಸ್ ಬೀನ್ ಸಪೋರ್ಟಿವ್. ಹೇಳ್ತಾ ಇದ್ರು, ನೀನು ಕೆಲಸ ಮುಗಿಸು, ಹೋಗ್ಬಿಡು ಎಲ್ಲಾದರೂ ಅಂತ ಅವರು ಸಹ ಪ್ರಮೋಷನ್ಸಲ್ಲಿ ತುಂಬ ಹೆಲ್ಪ್ ಮಾಡಿದ್ರು ನನಗೆ.
ಸೂಪರ್. ನಿಜಕ್ಕೂ ಈ ರೀತಿಯಾದಂಥ ಒಂದು ಸಪೋರ್ಟ್ ಸಿಕ್ಕಿದಾಗ ಯಾವುದೇ ಒಂದು ಹೆಣ್ಮಕ್ಳಾದ್ರೂ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಒಂದು ಮೈಲಿಗಲ್ಲು ಅಂತಾನೆ ಹೇಳ್ಬೋದು, ಮೊದಲನೇ ಮೆಟ್ಲು ಅಂತ. ಅಲ್ಲದೆ ಇದೇ ವಿಚಾರವಾಗಿ ಮಾತಾಡೋದಾದ್ರೆ, ಈ ಒಂದು ಸಿನಿಮಾ ರಂಗಕ್ಕೆ ಬಂದಾಗ ಹೆಣ್ಮಕ್ಳು ಸಿನಿಮಾ ರಂಗಕ್ಕೆ ಬರ್ತಾರೆ ಅಂದ್ರೆ ತಂದೆ ತಾಯಿ ಎಲ್ಲೋ ಒಂದ್ ರೀತಿ ಆತಂಕ ಶುರುವಾಗುತ್ತೆ. ಬಟ್ ನಿಮ್ಮ ಫ್ಯಾಮಿಲಿ ಹೇಗೆ ಸಪೋರ್ಟ್ ಮಾಡಿತು?
ಖಂಡಿತ ನೋ ಅಂತಾರೆ. ಬಸ್ ನಮ್ಮ ಅಪ್ಪ ಅಂತೂ ಒಂದು ಮೂರು ತಿಂಗಳು ನನ್ನ ಜೊತೆ ಮಾತಾಡೇ ಇರಲಿಲ್ಲ. ಸೊ ಫೈಟ್ ಮಾಡಿ ಕಷ್ಟಪಟ್ಟು ನನ್ನ ಸಿಬ್ಲಿಂಗ್ಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದರು.
ಓಕೆ.
ನಮ್ಮ ಅಕ್ಕ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ನಮ್ಮ ಅಕ್ಕಂದಿರು ಎಲ್ಲರೂ ಸಹ ತುಂಬ ಸಪೋರ್ಟಿವ್ ಆಗಿದ್ದರು.
ಹ್ಮ್ ಹ್ಮ್.
ಸೊ ಅವ್ರು ಹೇಳಿದ್ದು ಸ್ಟೋರಿ ತುಂಬ ನೀಟ್ ಇದೆ, ತುಂಬ Neat story.
ಓಕೆ.
ಇವಾಗ ನಮ್ಮ ನಮ್ಮ ಅಮ್ಮ ಅಪ್ಪ ಕುತ್ಕೊಂಡು ನೋಡ್ಬೋದು ಸಿನಿಮಾ ಅಂತ ಒಂದು ಸಿನಿಮಾ ಅಂದಾಗ ಇನ್ನು ಯಾರು ಬೇಡ ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ನಮ್ಮ ಅಪ್ಪನೂ ಸಹ ಶೂಟ್ಸ್ಗೆ ಬರೋದು ಸ್ಟಾರ್ಟ್ ಮಾಡಿದ್ರು. ಸೊ ಶೂಟ್ಸಲ್ಲಿ ಟ್ರೂಪ್ನ ನೋಡಿದ್ರು. ಸೊ ನಮ್ಮ ಪ್ರೊಡ್ಯೂಸರ್ಸ್ ಆಗಿರೋ ಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಎಂಟೈರ್ ಟ್ರೂಪ್ ಆಗಿರ್ಬೋದು, ತುಂಬ ಪ್ರೊಟೆಕ್ಟಿವ್, ಸೆಕ್ಯೂರ್ಡ್.
ಓಕೆ. ಹ್ಮ್ ಹ್ಮ್.
ಒಂದು ಮನೆ ಮಗಳು ಹೆಂಗೆ ನಮ್ಮ ಅಮ್ಮ ಅಪ್ಪ ಇಲ್ಲ ಅಂತಂದ್ರೂ ಸಹ ಆರಾಮಾಗಿ ಶೂಟ್ಸಲ್ಲಿ ಇದ್ದು ಬಿಡ್ಬೋದು. ನನ್ಗೆ ನನ್ನ ಫ್ಯಾಮಿಲಿ ನೆನಪು ಆಗ್ತಾ ಇರಲಿಲ್ಲ. ಹಂಗೆ ಅವ್ರಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬಂದಾಗ ಆ ಸರಿ ಓಕೆ ಮಾಡು, I trust you ಅಂತ ಕಳಿಸಿದ್ರು.
ಈಗ ಒಟ್ಟಾರೆಯಾಗಿ ಅಪ್ಪ ಇವಾಗ ಓಕೆ ನೀನ್ ಮಾಡು, ಸಪೋರ್ಟ್ ಮಾಡ್ತೀನಿ.
ಹಾಂ, ತುಂಬ ಖುಷಿ ಇವಾಗ ನಮ್ಮ ಅಪ್ಪನಿಗೆ ನನ್ನ ನೋಡೋಕ್ಕೆ.
ಓಕೆ ಸರ್, ಈ ವಿಚಾರವಾಗಿ ಮಾತಾಡೋದಾದ್ರೆ ಅವ್ರು ಹೇಳಿದ ವಿಚಾರವಾಗಿ ಹೇಳಿ ಸರ್.
ಅದ ಆ ವಿಚಾರದಲ್ಲಿ ನಾವೇನು ಹೇಳೋದೇನಿಲ್ಲ. ನಾವು ನಮ್ಮ ಮನೆಯವರಂತಲೇ ಎಲ್ಲರಿಗೂ ಟ್ರೀಟ್ ಮಾಡಿದ್ದೀವಿ ನಮ್ಮ ಸಿನಿಮಾ ತಂಡದಲ್ಲಿ.
ಹ್ಮ್ ಹ್ಮ್.
ನಾವು ಬೇರೆಯವ್ರಿಗೆ ಭಾವ ಭೇದ ಏನೂ ಇಲ್ಲ, ಎಲ್ಲರೂ ಒಂದೇ ರೀತಿ, ಎಲ್ಲರಿಗೂ ಒಂದೇ ಥರ ನೋಡ್ಕೊಂಡಿದ್ದೀವಿ.
ಓಕೆ, ಅಂದ್ರೆ ಈಗ ಶಿವಾನಿ ಅವರು ಒಂದು ಮಾತನ್ನ ಹೇಳಿದ್ರು, ನಮ್ಮ ತಂದೆ ಒಪ್ಲಿಲ್ಲ ಅಂತ. ಆ ಟೈಮಲ್ಲಿ ನೀವೇನಾದ್ರು ಹೋಗಿ ಕನ್ವಿನ್ಸ್ ಮಾಡಿದ್ರ?
ಇಲ್ಲ ಇಲ್ಲ, ಆ ಥರ ಏನೂ ಇದಿಲ್ಲ.
ಹ್ಮ್ ಹ್ಮ್.
ಏನಂದರೆ ಸಿನಿಮಾ ಸ್ಟೋರಿ ಹಂಗಿದೆ, ಅವರು ಅದು ವಿಚಾರ ಹೇಳಿದಾಗ ಅವರು ಒಪ್ಕೊಂಡು ತಿರ್ಗಾ ಇದು ಮಾಡಿದ್ದಾರೆ.
ಹ್ಮ್. ಓಕೆ.
ಹಾಗೆ ನಮ್ಮ ಈಗ ಸ್ಪಾಟಿಗೆ ಬಂದಾಗ ಜನ ನೋಡ್ತಾರೆ ಯಾವ ರೀತಿ ಇರ್ತಾರೆ ಏನು ಅಂತ.
ಹ್ಮ್ ಹ್ಮ್.
ಅದು ನೋಡಿ ಅವ್ರಿಗೂ ಖುಷಿಯಾಗಿದೆ. ಆಮೇಲೆ ಇವತ್ತುವರೆಗೂ ಅವರು ಒಬ್ರು ಬಂದಿಲ್ಲ ಫ್ಯಾಮಿಲಿ, ಅವರೊಬ್ಬರೇ ಬರ್ತಿದ್ರು ಹೋಗ್ತಿದ್ರು.
ಓಕೆ ಓಕೆ. ಹ್ಮ್ ಹ್ಮ್.
ಹ್ಞೂ
ಸರ್, ಅಂದ ಹಾಗೆ ನಿರ್ಮಾಪಕರು ವಿಚಾರಕ್ಕೆ ಬಂದಾಗ ನಿರ್ದೇಶಕರು ಕಥೆಯನ್ನ ಹೊತ್ತು ತಂದಾಗ ಈ ರೀತಿ ಕತೆ ಇದೆ ಅಂದ್ರೆ ಟೈಟಲ್ ಈ ರೀತಿ ಕೊಡ್ಬೋದು ಅಂದಾಗ ಈ <laughs> ಓಕೆ ರಿಟೈಕ್. ನಿರ್ಮಾಪಕರು ಅನ್ನೋ ವಿಚಾರಕ್ಕೆ ಬಂದಾಗ ನಿರ್ದೇಶಕರು ಕಥೆಯನ್ನ ಹೊತ್ತು ತರ್ತಾರೆ, ಈ ರೀತಿ ಇದೆ ಕತೆ ಅಂತ ಹೇಳ್ತಾರೆ, ಟೈಟಲ್ ಕೂಡ ಹೇಳ್ತಾರೆ. ಟೈಟಲ್ ಬಂದಾಗ ಆ, ಕೇದಾರ್ನಾಥ್ ಕುರಿ ಫಾರ್ಮ್ ಅಂದಾಗ ನಿಮ್ಗೆ ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಶಾಕ್ ಆಗಿದ್ದುಂಟ, ಏನ್ ಈ ರೀತಿ ಹೆಸರಿದೆ, ಏನಿರ್ಬೋದು ಈ ಕಥೆನಲ್ಲಿ ಅಂತ?
ಆ ಥರ ಏನು ಅನಿಸಿಲ್ಲ. ಒಂದು ಕೇದಾರ ಅನ್ನೋದು ದೇವ ದೇವ್ರ ಹೆಸರು, ಒಂದು ಕುರಿ ಫಾರ್ಮ್ ಅನ್ನೋದು ಒಂದು ಕುರಿಗೆ ಫಾರ್ಮ್ ಇರೋದನ್ನ ಕುರಿ ಫಾರ್ಮ್ ಅಂತಾರೆ.
ಓಕೆ. ಹ್ಮ್ ಹ್ಮ್.
ಅದನ್ನು ನಾವು ಒಂದು ಹೆಸರು ಚೆನ್ನಾಗಿದೆ ಎಲ್ಲರೂ ಕೇಳಿದಾಗ ಒಂದು ಕಾಮಿಡಿ ಸಿನಿಮಾ ಇರೋದ್ರಿಂದ ಆ ಹೆಸರನ್ನ ನಮಗೂ ಚೂಸ್ ಆಯಿತು, ಅದನ್ನು ಓಕೆ ಮಾಡ್ಕೊಂಡು ಇದು ಮಾಡಿದ್ದೀವಿ.
ಓಕೆ, ನೀವು ಮಾತಾಡ್ತಾ ಮಾತಾಡ್ತಾ ಒಂದು ಹಿಂಟನ್ನ ಬಿಟ್ಕೊಟ್ರು. ಒಟ್ಟಾರೆಯಾಗಿ ಈ ಸಿನಿಮಾ ಕಾಮಿಡಿ ಸಿನಿಮಾ ಅನ್ನೋದು ಖಂಡಿತ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಅಂತಲೇ ಹೇಳ್ತಾ ಇದ್ದಾರೆ. ಅಲ್ಲೇ ಸರ್, ಈ ಒಂದು ಸಿನಿಮಾದಲ್ಲಿ ಈಗ ಎಲ್ಲ ಆರ್ಟಿಸ್ಟ್ಗಳು ಒಂದು ನಟನೆಯನ್ನ ಮಾಡುವಾಗ ಅವ್ರಿಗೆ ಒಂದು ಊಟದ ವ್ಯವಸ್ಥೆ ಆಗಿರ್ಬೋದು, ಉಳ್ಕೊಳ್ಳುವಂಥ ವ್ಯವಸ್ಥೆ ಆಗಿರ್ಬೋದು, ಒಟ್ಟಾರೆಯಾಗಿ ಲೊಕೇಶನ್ ಅಂತ ಬಂದಾಗ ಯಾವ ರೀತಿ ವ್ಯವಸ್ಥೆಗಳಿತ್ತು, ಯಾವ ಲೊಕೇಶನ್ ಶೂಟ್ ಶೂಟ್ಸ್ ಮಾಡಿದ್ರಿ?
ಈ ಲೊಕೇಶನ್ ಅಂದರೆ ಮಾಗಡಿಯಲ್ಲಿ ಮಾಡಿದ್ದು, ಫುಲ್ಲು ಶೂಟ್ ಮಾಡಿದ್ದು ಒಂದು ಫಾರ್ಮ್ ಹೌಸಲ್ಲೇ.
ಓಕೆ.
ಅದು ಬಿಟ್ಟರೆ ನಾವು ಸಕಲೇಶ್ಪುರ ಇವೆಲ್ಲ ಮಾಡಿದ್ದೀವಿ.
ಹ್ಮ್ ಹ್ಮ್
ಏನಂದರೆ ಅವರಿಗೆ ನಮ್ಗೆ ಇದೇ ಥರ ಬೇಕು ಏನು ಇವತ್ತವರೆಗೂ ಯಾವ ಆರ್ಟಿಸ್ಟೂ ನಮಗಂತೂ ಕೇಳಿಲ್ಲ.
ಓಕೆ
ಏನಕ್ಕೆ ಒಬ್ಬೊಬ್ಬರು ಕೇಳ್ತಾರೆ, ನಮ್ಗೆ ಈ ಥರ ಜಾಗದಲ್ಲಿ ರೂಮ್ಸ್ ಬೇಕು, ಹಿಂಗೆ ಇರಬೇಕು, ಹಿಂಗೆ ಅಂತ, ಕ್ಯಾರವಾನ್ ಬೇಕು, ಅದೆಲ್ಲ ಅದೆಲ್ಲ ನಮ್ಮಲ್ಲಿ ಮಾಡಿರುವಂಥ ಟೆನ್ನಿಸ್ ಕೃಷ್ಣವ್ರು ಆಗ್ಬೋದು, ಕರಿಸುಬ್ಬವ್ರು ಆಗ್ಬೋದು, ಮನೋಹರ್ ಆಗ್ಬೋದು, ಮಂಡ್ಯ ಸಿದ್ದು ಆಗ್ಬೋದು, ಮುತ್ತುವಾರ್ ಆಗ್ಬೋದು, ಎಲ್ಲ ಆರ್ಟಿಸ್ಟುಗಳು ಅಷ್ಟೇ.
ಹ್ಮ್ ಹ್ಮ್
ಯಾರು ಇವತ್ತವರೆಗೂ ಅಲ್ಲಿ ಬಂದು ಒಂದು ನಮ್ಮ ಮನೆಯವ್ರ ಥರ ವರ್ಕ್ ಮಾಡಿಕೊಟ್ಟಿದ್ದಾರೆ ಅಷ್ಟೇ ಹೊರತು ಬೇರೆ ಯಾರು ನನಗೆ ಇದೇ ಬೇಕು ಅದೇ ಬೇಕು ಅಂತ ಯಾರು ಏನು ಕೇಳಿಲ್ಲ.
ಓಕೆ ಏನು
ಯಾಕಂದ್ರೆ ಅವ್ರು ಕೇಳಕ್ ಮುಂಚೆ ಅವರೆಲ್ಲನೂ ಸಹ ಸೆಟ್ಲ್ ಮಾಡಿಕೊಟ್ಬಿಟ್ರು.
ಎಸ್, ಈ ರೀತಿ ಇದ್ದಾಗ ನಮ್ಗೇನು ಕೇಳಬೇಕು ಅಂತ ಅನ್ಸೋದೇ ಇಲ್ವಲ್ಲ, ಆಬ್ವಿಯಸ್ಲಿ.
ಅನ್ಸೋದೇ ಇಲ್ಲ. ಹೌದು
ಇನ್ನು ಶಿವಾನಿ ಅವರೇ, ಇದರಲ್ಲಿ ಟೆನ್ನಿಸ್ ಕೃಷ್ಣ ಸರ್ ಕೂಡ ಆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು ಸರ್.
ಹೌದು,
ಯಾಕಂದ್ರೆ ಅವರು ಹಿರಿಯ ನಟರು, ತುಂಬಾ ಹಳೇ ನಟರು ಅಂತಲೇ ಹೇಳ್ಬೋದು. ಅವ್ರ ಜೊತೆ ಇದು ನಿಮ್ಮ ಮೊದಲನೇ ಸಿನಿಮಾ, ಕಾಂಬಿನೇಷನ್ ಹೇಗೆ ಅನ್ನಿಸ್ತು?
ಅದನ್ನ ಹೇಳಕ್ಕೂ ಸಹ ಗೊತ್ತಾಗ್ತಿಲ್ಲ ಹೇಗೆ ಹೇಳ್ಬೇಕು ಅಂದ್ರೆ, ಯಾಕಂದ್ರೆ ಹೌದು, ನಾನು ಇದನ್ನ ಹೇಳೋದ ಬೇಡವಾ ಹೇಳೋದ ಬೇಡವಾ ಅಂತಿದ್ದೆ.
ಟೆನ್ನಿಸ್ ಕೃಷ್ಣ ಅವರು ಅವ್ರ ಅಪ್ಪ ರೋಲೇ ಮಾಡಿರೋದು.
Thank you sir, lead ಕೊಟ್ರಿ.
ಸೂಪರ್.
ಹಾಂ, ನಾನು ಫಸ್ಟ್ ಟೈಮ್ ಟೆನ್ನಿಸ್ ಕೃಷ್ಣ ಸರ್ನ ನೋಡಿದಾಗ ನಾನು ಫಸ್ಟ್ ಟೈಮ್ ಶೂಟ್ ಇದು ಶೂಟಲ್ಲೇ ನೋಡಿದ್ದು. ಅದಕ್ಕೆ ಮುಂಚೆ ಬರೀ ಆಪೋಸಿಟ್ ಪ್ಲೇಸಲ್ಲಿ ನೋಡ್ಕೊಂಡು ನೋಡಿದ್ದಷ್ಟೇ. ಅವ್ರನ್ನ ಫಸ್ಟ್ ಟೈಮ್ ನೋಡಿದಾಗ ಸ್ವಲ್ಪ ಭಯ ಇತ್ತು, ಅಯ್ಯೋ ಇಷ್ಟು ದೊಡ್ಡ ಆರ್ಟಿಸ್ಟು, ಅವ್ರ ಮುಂದೆ ನಾನು ಏನು ಮಾತಾಡಲಿ, ಅವ್ರ ಜೊತೆ ಸ್ಕ್ರೀನ್ ಹೇಗೆ ಹಂಚ್ಕೊಳ್ಳಿ, ಡೈಲಾಗ್ಸ್ ಹೇಗೆ ಹೇಳಲಿ, ತುಂಬ ನರ್ವಸ್ ಆಗಿಬಿಟ್ಟೆ. ಫಸ್ಟ್ ಫಸ್ಟ್ ಡೇ ಅವ್ರಿಗೆ ನನಗೆ ಕಾಂಬಿನೇಷನಲ್ಲಿ ಒಂದು ಸೀನ್ ಇತ್ತು. ಸೀನ್ ಇದ್ದಾಗ ತುಂಬ ನರ್ವಸ್ ಆಗಿಬಿಟ್ಟಿದ್ದೀನಿ, ತುಂಬ ಅಂದರೆ ತುಂಬ ನರ್ವಸ್ ಇಲ್ಲ, ಸ್ಟಾರ್ಟ್ ಶಿವ್ರಿಂಗ್.
ಓಕೆ.
ಕಟ್ ಹೇಳಿದ್ರು. ಕಟ್ ಹೇಳಿಬಿಟ್ಟು ಒಂದು ಐದು ನಿಮಿಷ ಟೈಮ್ ಕೊಡಿ ಅಂತ ನನ್ನ ಸೈಡಿಗೆ ಕರ್ಕೊಂಡು ಹೋದರು.
ಹಾ ಹಾ ಹಾ
ಕರ್ಕೊಂಡೋಗಿ ಸೀನ್ ಪೇಪರ್ ತೊಗೊಂಬ ಅಂತ ಹೇಳಿದ್ರು. ಸೀನ್ ಪೇಪರ್ ತೊಗೊಂಬಂದೆ. ತೊಗೊಂಬಂದಾಗ ಎಷ್ಟು ಮುದ್ದಾಗಿ ಅವ್ರು ನನಗೆ ಹೇಳ್ಕೊಟ್ರು ಅಂತಂದರೆ, ಅಯ್ಯೋ ಇಷ್ಟು ದೊಡ್ಡ ಆರ್ಟಿಸ್ಟ್ ಇಷ್ಟು ಡೌನ್ ಟು ಅರ್ತ್ ಇರ್ತಾರ ನೋಡಮ್ಮ, ಹೀಗೆ ಮಾಡಬೇಕು ಹೀಗೆ ಮಾಡಬೇಕು, ಹೀಗೆ ನಾನು ಈ ಡೈಲಾಗ್ ಹೇಳ್ತೀನಿ, ಈ ಡೈಲಾಗ್ ನೀನು ಈ ಥರನೇ ರಿವರ್ಟ್ ಮಾಡಬೇಕು ಅಂತೆಲ್ಲ ಎಷ್ಟು ಮುದ್ದಾಗಿ ಹೇಳ್ಕೊಟ್ರು. ಅವ್ರ ಜೊತೆ ಎಂಟೈರ್ ಜರ್ನಿಯಲ್ಲಿ <clears throat> ಅಪ್ಪ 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 ಅಂತ ಕರೆದು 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 ಆ ಅಟ್ಯಾಚ್ಮೆಂಟ್ ಖಂಡಿತ ಅಪ್ಪ ಮಗಳಿಗಿರೋ ಅಟ್ಯಾಚ್ಮೆಂಟ್ ಇನ್ನೂ ಸಹ ಆನ್ ಸ್ಕ್ರೀನ್ ಆಫ್ ಸ್ಕ್ರೀನು ಸಹ ತುಂಬ ಚೆನ್ನಾಗಿ ಬಂದಿದೆ.
ನಿಜವಾಗ್ಲೂ ಸೂಪರ್. ಹಾಗಾದ್ರೆ ಟೆನ್ನಿಸ್ ಕೃಷ್ಣ ಸರ್ ಹಿರಿಯ ನಟ, ಅವರಿಂದ ಕಲ್ತಂತ ಒಂದೇ ಒಂದು ನಿಮ್ಮ ಅನುಭವದ ಮಾತು ಅಂದ್ರೆ?
ಎಂಥ ದೊಡ್ಡವರೇ ಆಗಲಿ, ಅವ್ರ ಕೆಲಸ ಅಂತ ಬಂದಾಗ ಹಿರಿಯರೂ ಇಲ್ಲ ಕಿರಿಯರೂ ಇಲ್ಲ. ಸೊ ತುಂಬ ಡೌನ್ ಟು ಅರ್ತ್ ಇನ್ನು ಇರೋದನ್ನು ಖಂಡಿತ ಅವರಿಂದನೇ ಕಲಿತೆ.
ನಿಜವಾಗ್ಲೂ ಈ ಒಂದು ಮಾತಿಗೆ ಬೇಷ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೀವು ಅದನ್ನ ಕಲ್ತಿದ್ದೀನಿ, ಅಳವಡಿಸ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀರಾ ನಿಜಕ್ಕೂ.
ಹೌದು ಹೌದು ಹೌದು.
ಮತ್ತೊಂದು ಪ್ರಶ್ನೆಯನ್ನ ಕೇಳೋದಾದ್ರೆ ಅದಕ್ಕೆ ಮುಂಚೆ ಒಂದು ಪುಟ್ಟ ವಿರಾಮವನ್ನ ತೆಗೆದುಕೊಳ್ಳೋಣ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕೇದಾರ್ನಾಥ್ ಕುರಿ ಫಾರ್ಮ್ ಚಿತ್ರದ ವಿಶೇಷವಾದ ತಂಡ ನಮ್ಮೊಂದಿಗಿದೆ. ಈ ಒಂದು ಹೊಸಬರ ತಂಡದ ಬಗ್ಗೆ ಮತ್ತಷ್ಟು ಮಾತಾಡೋಣ. ಅದಕ್ಕೆ ಮುಂಚೆ ಒಂದು ಪುಟ್ಟ ವಿರಾಮ.